ಇಂದು ನಾವು ಹೇಳಹೊರಟಿರುವ ಸುದ್ದಿ ಕೇವಲ ಒಂದು ಅಪಘಾತದ ಸುದ್ದಿಯಲ್ಲ, ಬದಲಾಗಿ 10 ದಿನಗಳ ಅಂತರದಲ್ಲಿ ಒಂದೇ ಕಂಪನಿಯ ಬಸ್ಸುಗಳು ಸೃಷ್ಟಿಸಿದ ಎರಡು ದುರಂತಗಳ ಕಥೆ. ಹೌದು, ಬೆಂಗಳೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಮರ್ಸಿ ಹೆಸರಿನ ಖಾಸಗಿ ಬಸ್ ಮತ್ತೊಮ್ಮೆ ಭೀಕರ ಅಪಘಾತಕ್ಕೀಡಾಗಿದೆ. ಇಂದು ಅಂದರೆ ಜೂನ್ 7ರಂದು ನಸುಕಿನ ಜಾವ ಸುಮಾರು 3:03ಕ್ಕೆ ಬೆಂಗಳೂರಿನಿಂದ ಪುತ್ತೂರಿಗೆ ಬರುತ್ತಿದ್ದ ಮರ್ಸಿ ಖಾಸಗಿ ಬಸ್ ಗುಂಡ್ಯಾ ಸಮೀಪದ ತಿರುವಿನಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಪಲ್ಟಿಯಾಗಿದೆ. ಬಸ್ಸಿನಲ್ಲಿದ್ದ ಬಹುತೇಕ ಪ್ರಯಾಣಿಕರು ಗಾಢ ನಿದ್ರೆಯಲ್ಲಿದ್ದ ಕಾರಣ ಏನಾಗುತ್ತಿದೆ ಎಂದು ಅರಿಯುವಷ್ಟರಲ್ಲೇ ಎಲ್ಲವೂ ನಡೆದು ಹೋಗಿತ್ತು. ಈ ಘಟನೆಯಲ್ಲಿ 10ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ಅದೃಷ್ಟವಶಾತ್ ಚಾಲಕ ಸೇರಿದಂತೆ ಎಲ್ಲ ಪ್ರಯಾಣಿಕರು ಪ್ರಾಣಾಪಾಯದಿಂದ ಪಾರಾಗಿದ್ದು, ಗಾಯಾಳುಗಳನ್ನು ಸಮೀಪದ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಹಬ್ಬದ ನಿಮಿತ್ತ ಊರಿಗೆ ಬರುತ್ತಿದ್ದ ಹಲವರು ಈ ಬಸ್ಸಿನಲ್ಲಿದ್ದರು. ಅತಿಯಾದ ವೇಗವೇ ಈ ಅಪಘಾತಕ್ಕೆ ಕಾರಣ ಎಂದು ಪ್ರಾಥಮಿಕವಾಗಿ ಶಂಕಿಸಲಾಗಿದೆ. ಈ ಮರ್ಸಿ ಬಸ್ ಕಂಪನಿಯ ಹೆಸರು ಕಳೆದ 10 ದಿನಗಳಿಂದ ಸುದ್ದಿಯಲ್ಲಿದೆ. ಯಾಕೆಂದ್ರೆ ಕೇವಲ 10 ದಿನಗಳ ಹಿಂದಷ್ಟೇ ಇದೇ ಕಂಪನಿಯ ಬಸ್ ಪುತ್ತೂರಿನಲ್ಲಿ ಭೀಕರ ಅಪಘಾತ ನಡೆಸಿ ಕಾರಿನಲ್ಲಿ ತೆರಳುತ್ತಿದ್ದ ತಂದೆ ಮಗಳನ್ನು ಗಂಭೀರವಾಗಿ ಗಾಯಗೊಳಿಸಿತ್ತು. ಹೌದು, ಮೇ 27ರಂದು ಪುತ್ತೂರಿನ ಕಬಕದಲ್ಲಿ ತಿರುವು ಪಡೆಯುತ್ತಿದ್ದ ವೇಗನ್ ಆರ್ ಕಾರಿಗೆ ಬೆಂಗಳೂರಿನಿಂದ ಮಂಗಳೂರಿಗೆ ಬರುತ್ತಿದ್ದ ಇದೇ ಮರ್ಸಿ ಕಂಪನಿಯ ಬಸ್ ಹಿಂದಿನಿಂದ ಬಲವಾಗಿ ಡಿಕ್ಕಿ ಹೊಡೆದಿತ್ತು. ಆ ಅಪಘಾತದಲ್ಲಿ ಕಾರಿನಲ್ಲಿದ್ದ ಅಂಡೆಪುನಿ ಈಶ್ವರ ಭಟ್ ಮತ್ತು ಅವರ ಪುತ್ರಿ ಅಪೂರ್ವ ಗಂಭೀರವಾಗಿ ಗಾಯಗೊಂಡು ಕಳೆದ 10 ದಿನಗಳಿಂದ ಮಂಗಳೂರಿನ ಆಸ್ಪತ್ರೆಯಲ್ಲಿ ಜೀವನ್ಮರಣ ಹೋರಾಟ ನಡೆಸುತ್ತಿದ್ದಾರೆ. ಆ ಕಾರಿನಲ್ಲಿದ್ದ ಅಪೂರ್ವ ಅವರ ಪುತ್ರಿ ಅದೃಷ್ಟವಶಾತ್ ಪಾರಾಗಿದ್ದರು. 10 ದಿನಗಳ ಅಂತರದಲ್ಲಿ ಒಂದೇ ಕಂಪನಿಯ ಎರಡು ಬಸ್ಸುಗಳು ಈ ರೀತಿ ಅಪಘಾತಕ್ಕೀಡಾಗಿರುವುದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಎರಡೂ ಪ್ರಕರಣಗಳಲ್ಲಿ ಅತಿ ವೇಗದ ಚಾಲನೆಯೇ ಕಾರಣ ಎಂಬ ಆರೋಪ ಕೇಳಿಬಂದಿದೆ. ಇದು ಕೇವಲ ಚಾಲಕರ ನಿರ್ಲಕ್ಷ್ಯವೇ ಅಥವಾ ಖಾಸಗಿ ಬಸ್ ಕಂಪನಿಗಳ ವೇಗದ ಪೈಪೋಟಿ ಮತ್ತು ಲಾಭದಾಸೆಗೆ ಪ್ರಯಾಣಿಕರ ಜೀವದ ಜೊತೆ ಚೆಲ್ಲಾಟ ಆಡಲಾಗುತ್ತಿದೆಯಾ? ಸಾರಿಗೆ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಈ ಬಗ್ಗೆ ಕಠಿಣ ಕ್ರಮ ಕೈಗೊಳ್ಳಬೇಕಿದೆ. ಪದೇ ಪದೇ ಅಪಘಾತ ನಡೆಸುತ್ತಿರುವ ಇಂತಹ ಬಸ್ ಕಂಪನಿಗಳ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಜರುಗಿಸಬೇಕಿದೆ ಎಂಬುದು ಸಾರ್ವಜನಿಕರ ಆಗ್ರಹ. ಈ ಸರಣಿ ಅಪಘಾತಗಳ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಖಾಸಗಿ ಬಸ್ಗಳ ವೇಗದ ಹಾವಳಿಗೆ ಯಾರು ಹೊಣೆ? ನಿಮ್ಮ ಅನಿಸಿಕೆಗಳನ್ನು ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ರೀತಿಯ ಹೆಚ್ಚಿನ ವರದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಬೇರೆಯವರೊಂದಿಗೆ ಶೇರ್.